ಕಣ್ಣಿಗೆ ಕ್ರಿಶ್ ಬೀಳಬಾರ್ದು, ಅದಕ್ಕೋಸ್ಕರನೇ ಈ ಸ್ಕೂಲ್ಗೆ ಸೇರಿಸಿದ್ರೆ ನನ್ಗೆ ಅವನ ಎಜುಕೇಶನ್ ಬಗ್ಗೆ ಯಾವ ಯೋಚನೆನೂ ಇರಲ್ಲ ಅಂತ ಮಾತಾಡ್ತಾ, ಅಲ್ಲ ಕಣೆ ನಿಮ್ಮತ್ತೆ ದತ್ತು ತಗೊಳಕ್ಕೆ ಒಪ್ಲಿಲ್ಲ ಅಂತ ಹೇಳಿದೆ ಅಲ್ವಾ ಅಂತ ಪೂಜಾ ಕೇಳಿದಾಗ, ಇಲ್ಲ ಕಣೆ ಅವರು ನನ್ಗೆ ಕೈ ಕೊಟ್ಬಿಟ್ರು, ತಪ್ಪಿ ತಪ್ಪಿ ಏನಾದ್ರೂ ಕೃಷ್ಣ ಸೂರ್ಯ ಮೀನಾ ಮನೆ ಕರ್ಕೊಂಡ್ಬಿಟ್ರೆ ತುಂಬಾ ಕಷ್ಟ, ಅವನು ಎಲ್ರ ಮುಂದೆ ನನ್ನ ಅಮ್ಮ ಅಂದ್ರೆ ನನ್ ಕತೆ ಮುಗೀತು ಅಂತ ಮಾತಾಡ್ತಾ ಸ್ಕೂಲ್ ಒಳಗಡೆ ಹೋದಂತ ರೋಹಿಣಿ ಹಾಗೂ ಪೂಜಾ ಅಲ್ಲಿ ಎಲ್ಲವನ್ನು ವಿಚಾರಿಸಿ ಸ್ಕೂಲಿಂದ ಹೊರಗಡೆ ಬರ್ತಾರೆ. ಆಗ ಪೂಜಾ, ಅಲ್ಲ ಕಣೆ ಇಷ್ಟೊಂದು ಫೀಸ್ ಹೇಳ್ತಾ ಇದ್ದಾರೆ, ಹಾಗೆ ಮನೆ ಅಡ್ವಾನ್ಸ್ ಬೇರೆ ಕಟ್ಬೇಕು, ಹೇಗೆ ಅಡ್ಜಸ್ಟ್ ಮಾಡ್ತೀಯಾ ಇಷ್ಟೊಂದು ದುಡ್ಡು ಅಂತ ಕೇಳಿದಾಗ, ನಾನು ಹೇಗೂ ಅಡ್ಜಸ್ಟ್ ಮಾಡ್ತೀನಿ, ಒಟ್ನಲ್ಲಿ ಕೃಷ್ಣ ಅಲ್ಲಿಂದ ಕರ್ಕೊಂಡ್ ಬಂದ್ರೆ ಸಾಕು ಅಂತ ಮಾತಾಡ್ತಿರ್ತಾಳೆ. ಆಗ ಪೂಜಾ, ಇಷ್ಟೊಂದು ಫೀಸ್ ತಗೊಂತಾರಲ್ಲ, ಒಂದ್ಸಲಿ ಸ್ಕೂಲ್ ಫೆಸಿಲಿಟೀಸ್ ನ ನೋಡ್ಕೊಂಡ್ ಬರ್ತೀನಿ ಅಂತ ಹೇಳಿ ಸ್ಕೂಲ್ ಒಳಗಡೆ ಹೋಗ್ತಾಳೆ. ಈ ಕಡೆ ರೋಹಿಣಿ ತನ್ನ ತಾಯಿಗೆ ಕಾಲ್ ಮಾಡಿ, ಅಮ್ಮ ಇಲ್ಲಿ ನಿಮ್ಗೋಸ್ಕರ ಒಂದ್ ಮನೆ ನೋಡಿದೇನೆ, ಹಾಗೆ ಹತ್ರ ಹತ್ರ ಆಗೋ ರೀತಿ ಒಂದ್ ಸ್ಕೂಲ್ನು ನೋಡಿದೇನಿ, ಕ್ರಿಶ್ ಹಾಗೂ ನಿನ್ನ ಇನ್ನೊಂದ್ ವಾರದಲ್ಲಿ ಇಲ್ಲಿಗೆ ಕರ್ಕೊಂಡ್ ಬರ್ತೀನಿ ಅಂತ ಹೇಳಿದಾಗ ಖುಷಿ ಆದಂತ ಪ್ರಮೀಳಾ, ಈಗ್ಲಾದ್ರೂ ನೀನು ನಿನ್ ಮಗನ್ ಬಗ್ಗೆ ಯೋಚನೆ ಮಾಡ್ತಿದೀಯಲ್ಲ ಅಂತ ಹೇಳಿ ಮಾತಾಡ್ತಾ ಇರ್ತಾಳೆ. ಆಗ ರೋಹಿಣಿ, ಹೌದಮ್ಮ, ಆದಷ್ಟು ಬೇಗ ನಿನ್ನ ಹಾಗೂ ಕೃಷ್ಣ ಇಲ್ಲಿ ಕರ್ಕೊಂಡ್ ಬರ್ತೀನಿ ಅಂತ ಹೇಳಿ ಮಾತಾಡ್ತಾ ಫೋನ್ ಇಡ್ತಾಳೆ. ಮರುದಿನ ಬೆಳಗ್ಗೆ ರಂಗನಾಥ್ ಅವರು ನ್ಯೂಸ್ ಪೇಪರ್ ಓದ್ತಾ, ಬರೀ ಈ ಭಯೋತ್ಪಾದಕರ ಹಾವೇನೆ ಆಗೋಯ್ತು, ಇನ್ನೊಬ್ಬರಿಗೆ ಕಷ್ಟ ಕೊಟ್ಟು ಅದೇಗಪ್ಪ ಬದುಕ್ತಾರೋ ಏನೋ ಅಂತ ಮಾತಾಡ್ತಿರುವಾಗ ಅಲ್ಲಿಗೆ ಬಂದ ಶಾಂತಿ, ನಾಲ್ಕು ಜನಕ್ಕೆ ತೊಂದರೆ ಕೊಟ್ಟು ಅದೇಗಪ್ಪ ಬದುಕ್ತಾರೆ ಅಂತ ಗೊಣಗ್ತಾ ಇರ್ತಾಳೆ. ಆಗ ಶಾಂತಿ, ಮೀನಾ ನನಗೂ ಕಾಫಿ ತಗೊಂಬಾರೆ ಅಂತ ಹೇಳಿದಾಗ ಮೀನಾ ಕಾಫಿ ತಗೊಂಡ್ಬರ್ತಾಳೆ. ಆಗ ಶಾಂತಿ, ಸ್ವಲ್ಪ ಟಿವಿ ಹಾಕೋಗಿ ಏನದು ನ್ಯೂಸ್ ನೋಡೋಣ ಅಂತ ಹೇಳಿದಾಗ ಟಿವಿ ಹಾಕಿ ಮೀನಾ ಅಲ್ಲಿಂದ ಹೊರಡ್ತಾಳೆ. ಆ ಟಿವಿಯಲ್ಲಿ ಬರೀ ಅಮ್ಮನ ಹಾಡುಗಳೇ ಬರ್ತಾ ಇರುತ್ತೆ. ಆಗ ಶಾಂತಿ ಗುಣುಕ್ತಾ, ಇವಳು ಹೇಳಿದ ಕೆಲ್ಸ ಒಂದು ಕರೆಕ್ಟ್ ಆಗಿ ಮಾಡಲ್ಲ, ನ್ಯೂಸ್ ಹಾಕು ಅಂದ್ರೆ ಹಾಡ್ ಹಾಕೋದ್ಲು ಅಂತ ಹೇಳಿದಾಗ ರಂಗನಾಥ್ ಅವರು, ನೋಡಿ ಇಲ್ಲಿ ಇವತ್ತು ವಿಶ್ವ ತಾಯಂದಿರ ದಿನ ಇದೆ, ಅದಕ್ಕೋಸ್ಕರ ಬರೀ ಅಮ್ಮನ ಹಾಡುಗಳೇ ಬರ್ತಾ ಇದೆ ಅಂತ ಹೇಳ್ತಿರ್ತಾರೆ. ಆಗ ಶಾಂತಿ ಹಾಗೂ ರಂಗನಾಥ್ ಅವರು ಹಾಡ್ ಕೇಳ್ತಾ ಕುಳಿತಿರ್ತಾರೆ. ಆಗ ಅಲ್ಲಿಗೆ ಬಂದ ರೋಹಿಣಿ, ಅತ್ತೆ ನಾನು ಹೊರಡ್ತೀನಿ, ಟೈಮ್ ಆಯ್ತು ಅಂತ ಹೇಳಿದಾಗ, ಯಾಕಮ್ಮ ಇನ್ನೂ ಮನೋಜ ಎದ್ದಿಲ್ವಾ ಅಂತ ಕೇಳಿದಾಗ, ಅಯ್ಯೋ ಅತ್ತೆ ಅವ್ರು ಆಲ್ರೆಡಿ ಹೊರಟಾಯ್ತು, ಅವ್ರಿಗೆ ಶಾಪ್ ಅಲ್ಲಿ ತುಂಬಾ ಕೆಲಸ ಇದೆ ಅಂತ ಹೇಳಿದಾಗ ಬೇಜಾರ್ ಮಾಡ್ಕೊಂತಾಳೆ ಶಾಂತಿ. ಆಗ ರೋಹಿಣಿ, ಯಾಕತ್ತೆ ಏನಾಯ್ತು ಅಂತ ಕೇಳಿದಾಗ ರಂಗನಾಥ್ ಅವರು, ಇವತ್ತು ವಿಶ್ವ ತಾಯಂದಿರ ದಿನ ಅಲ್ವಾ, ಮಗ ವಿಶ್ ಮಾಡಿಲ್ಲ ಅಂತ ಬೇಜಾರ್ ಮಾಡ್ಕೊಂಡಿದ್ದಾಳೆ ಅಂತ ಹೇಳಿದಾಗ, ಅಯ್ಯೋ ಅತ್ತೆ ಈಗಿನ ಕಾಲದಲ್ಲಿ ಯಾರತ್ತೆ Mother's Day Father's Day celebrate ಮಾಡ್ತಾರೆ, ಅವರು ವಿಶ್ ಮಾಡ್ತಾರಂತೆ ಎಕ್ಸ್ಪೆಕ್ಟ್ ಮಾಡೋದೇ ತಪ್ಪು ಅಂತ ಹೇಳಿದಾಗ ಬೇಜಾರ್ ಮಾಡ್ಕೊಡುವಂತಹ ಶಾಂತಿ ಕಣ್ಣಲ್ಲಿ ನೀರ್ ಹಾಕ್ತಾ ಇರ್ತಾಳೆ. ಆಗ ರೋಹಿಣಿ ಅಲ್ಲಿಂದ ಹೊರಡ್ತಾಳೆ. ಆಗ ರವಿ ಶ್ರುತಿನೂ ಸಹ ಅಲ್ಲಿಗೆ ಬರ್ತಾರೆ. ಆಗ ಶ್ರುತಿ, ಅತ್ತೆ ನನ್ಗೆ ಇವತ್ತು ಡಬ್ಬಿಂಗ್ ಇದೆ, ಬೇಗ ನಾನು ರವಿನ ಡ್ರಾಪ್ ಮಾಡೋಕೆ ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿದಾಗ ರವಿನೂ ಸಹ ಅಮ್ಮ ನಾನು ಹೊರಡ್ತೀನಿ ಅಂತ ಹೊರಡ್ತಾ ಇರ್ತಾನೆ. ಆಗ ಶಾಂತಿ, ರವಿ ಏನೋ ಹೇಳಲ್ವೇನೋ ಅಂತ ಹೇಳಿದಾಗ, ಅಯ್ಯೋ ಅಮ್ಮ ನಂಗೆ ಟೈಮ್ ಆಯ್ತು, ನೀನು ಟಿಫಿನ್ ಅಂತ ಹೇಳಿ ಮಾತಾಡ್ಬೇಡ, ಅದು ಅಪಶಕ್ನ ಅಂತ ಹೇಳ್ತಾ ಅಲ್ಲಿಂದ ಹೊರಡ್ತಾರೆ. ಆಗ ದುಃಖದಿಂದ ಕಣ್ಣೀರ್ ಹಾಕ್ತಾ ಇರ್ತಾಳೆ ಶಾಂತಿ. ಆಗ ರಂಗನಾಥ್ ಅವರು, ನೋಡ್ದೇನೆ ನೀನ್ ಇಷ್ಟಪಡೋ ಮಕ್ಕಳು, ನೀನು ಇಷ್ಟಪಟ್ಟು ಮನೆಗೆ ಕರ್ಕೊಂಡ್ ಬಂದಿರೋ ಸೊಸೆಂದರು ನಿನ್ ಮೇಲೆ ಯಾವ ಅಭಿಪ್ರಾಯನ ಇಟ್ಕೊಂಡಿದ್ದಾರೆ ಅಂತ ಗೊತ್ತಾಯ್ತಾ ಅಂತ ಹೇಳ್ದಿರುವಾಗ, ನೀವು ಕರ್ಕೊಂಡ್ ಬಂದಿರೋ ಸೊಸೆ ಏನಾದ್ರೂ ನನಗೆ ವಿಶ್ ಮಾಡಿದ್ಲಾ ಅಂತ ಹೇಳಿ ಅಳ್ತಾ ಶಾಂತಿ ಕಾಫಿ ಲೋಟನ ಇಟ್ಟು ಒಳಗಡೆ ಹೋಗ್ತಾ ಇರ್ತಾಳೆ. ಆಗ ಅಲ್ಲಿ ಡೈನಿಂಗ್ ಟೇಬಲ್ ಮೇಲೆ ಕೇಕ್ ನ ಡೆಕೋರೇಟ್ ಮಾಡಿ ಹ್ಯಾಪಿ ಮದರ್ಸ್ ಡೇ ಅಂತ ಹೇಳಿ ಬರ್ದಿರ್ತಾರೆ. ಅದನ್ನ ನೋಡಿ ಭಾವುಕಳಾದ ಶಾಂತಿ ಅಲ್ಲೇ ಅಳ್ತಾ ನಿಂತ್ಕೋತಾಳೆ. ಆಗ ಅಲ್ಲಿಗೆ ರಂಗನಾಥ್ ಅವರು, ಸೂರ್ಯ, ಮೀನಾ ಬರ್ತಾರೆ. ಸೂರ್ಯ ಮೀನಾ ಕಣ್ಣಲ್ಲೂ ನೀರ್ ತುಂಬಿಕೊಂಡಿರುತ್ತೆ. ಆಗ ಸೂರ್ಯ ಮೀನಾ ಒಟ್ಟಿಗೆ ಹ್ಯಾಪಿ ಮದರ್ಸ್ ಡೇ ಅಂತ ಹೇಳಿ ವಿಶ್ ಮಾಡ್ತಾರೆ. ಅದನ್ನ ಕೇಳಿದಂತ ಶಾಂತಿ ಭಾವುಕಳಾಗಿ ಅಳ್ತಾ ನಿಂತ್ಕೋತಾಳೆ. ಆಗ ರಂಗನಾಥ್ ಅವರು, ನಿಮ್ಗಾದ್ರೂ ಇವತ್ತು ಮದರ್ಸ್ ಡೇ ಅಂತ ನೆನ್ಪಿದೆಯೇನೋ ಸೂರ್ಯ ಅಂತ ಕೇಳಿದಾಗ, ಏನಪ್ಪ ಈ ರೀತಿ ಕೇಳ್ತಾ ಇದೀಯಾ? ಪ್ರತಿದಿನ ನಾನು ಅಮ್ಮನ್ನ ಪೂಜೆ ಮಾಡೋ ನಾನು ಹೆತ್ತಮ್ಮನ್ನ ಮರಿತೇನೇನಪ್ಪ? ಈ ಪಾಪಿಷ್ಟನ್ನ ಪಾಪು ಅಂತ ಕರೆದವಳು ಇವಳು, ಈ ಕೋಪಿಷ್ಟನ್ನ ಕರುಣೆಯಿಂದ ಸಾಕ್ದವಳು, ಈ ನಿಕೃಷ್ಟನ್ನ ನಿಯತ್ತಾಗಿ ಬೆಳೆಸ್ದವಳು ಅಂತ ಹೇಳ್ತಿರುವಾಗ ಶಾಂತಿ ತುಂಬಾ ಭಾವುಕಳಾಗ್ತಾಳೆ. ನೋಡಪ್ಪ, ಈ ನತದೃಷ್ಟನಿಗೆ ಇಂಥ ಒಬ್ಬ ಅಪ್ಪನ್ನ ವರವಾಗಿ ಕೊಟ್ಟೋಳು, ಈ ದುರಾದೃಷ್ಟನ್ನ ದಷ್ಟಪುಷ್ಟವಾಗಿ ಬೆಳೆಸ್ತವಳು, ಇಂಥವಳನ್ನ ಇಂಥವಳಿಗೋಸ್ಕರ ಇರೋ ಈ ದಿನನ ಹೇಗಪ್ಪ ಮರೀಲಿ ಅಂತ ಸೂರ್ಯನು ಸಹ ಕಣ್ಣೀರ್ ಹಾಕ್ತಾ ಇರ್ತಾನೆ. ಆಗ ಸೂರ್ಯ, ಪ್ರೀತಿ ಸಿಗದೆ ಇದ್ರೆ ಏನಪ್ಪ, ಅನ್ನ ಸಿಕ್ಕಿದೆ, ಅಮ್ಮ ಅಂತ ಬಾಯಿ ತುಂಬಾ ಕರೆದೇ ಇದ್ರೆ ಏನಪ್ಪ, ಅನಾಥ ಅಲ್ಲ ಅನ್ನೋ ಪಟ್ಟ ಸಿಕ್ಕಿದೆ, ಇದಕ್ಕಿಂತ ಇನ್ನೇನ್ ಬೇಕಪ್ಪ ಅಂತ ಹೇಳಿ ಕಣ್ಣೀರ್ ಹಾಕ್ತಾ ಇರ್ತಾನೆ. ಆಗ ಸೂರ್ಯನ್ ಮಾತನ್ನ ಕೇಳಿದಂತ ಶಾಂತಿನೂ ಸಹ ಕಣ್ಣೀರ್ ಹಾಕ್ತಾ ಇರ್ತಾಳೆ. ಆಗ ಮೀನಾ, ಹೌದು ಅತ್ತೆ, ಮನೇಲಿರೋ ದೇವ್ರತ್ತೆ ನೀವು, ನೀವಾದ್ಮೇಲೆ ಮನೆ ದೇವ್ರು, ಬನ್ನಿ ಅತ್ತೆ ಕೇಕ್ ಕಟ್ ಮಾಡಿ ಅಂತ ಹೇಳಿದಾಗ ಸೂರ್ಯನು ಸಹ ಬಾ ಸಕ್ಕರೆ ಅಂತ ಕರಿತಾನೆ. ಆಗ ರಂಗನಾಥ್ ಅವರು, ನೋಡ್ದೇನೆ ನಿಜವಾದ ಪ್ರೀತಿ ಏನು, ನಿಜ ಏನು, ನಿಜವಾದವ್ರ ಪ್ರೀತಿ ಹೇಗಿರುತ್ತೆ ಅಂತ ನಿನಗೆ ಈಗ್ಲಾದ್ರೂ ಗೊತ್ತಾಯ್ತು ಅಂತ ಅಂತೀನಿ, ಬಾ ಕೇಕ್ ಕಟ್ ಮಾಡು ಅಂತ ಹೇಳ್ತಾರೆ. ಆಗ ಶಾಂತಿ ಅಳ್ತಾನೆ ಕೇಕ್ ನ ಕಟ್ ಮಾಡ್ತಾಳೆ. ಆಗ ಎಲ್ರು ಖುಷಿ ಖುಷಿಯಿಂದ ಚಪ್ಪಾಳೆ ಹೊಡಿತಾರೆ. ಆಗ ಶಾಂತಿ ಕೇಕ್ ಕಟ್ ಮಾಡಿ ರಂಗನಾಥ್ ಅವ್ರಿಗೆ ತಿನ್ಸೋಕ್ ಹೋಗ್ತಾಳೆ. ಆಗ ರಂಗನಾಥ್ ಅವರು ಶಾಂತಿಗೆ ಕೇಕ್ ತಿನ್ನಿಸ್ತಾರೆ. ಆಗ ಶಾಂತಿ ಸೂರ್ಯನ್ಗೆ ಕೇಕ್ ತಿನ್ಸೋಕಂತ ಹೋಗ್ತಾಳೆ.